Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸ್ವಲ್ಪ ವಾಯ್ಸ್ದೇ ಪ್ರಾಬ್ಲಮ್ ಆಗ್ತಾಯಿದೆ, ವಾಯ್ಸೇ ಬರ್ತಾ ಇಲ್ಲ. ಇವಾಗ ಆಲ್ರೆಡಿ ಟೈಮ್ ಬಂದು ಹನ್ನೆರಡು ಕಾಲಾಗಿದೆ. ಯಾಕೋ ಒಂಥರ ಮಂಕು, ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ಬಟ್ ಕೂತಿದ್ದೀನಿ. ಏನು ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಬಂದು ಮಹಾಭಾರತದ ಬಗ್ಗೆ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಾನು ಯಾವುದೇ ಯೂಟ್ಯೂಬ್ ನೋಡಿಕೊಂಡು ಅಥವಾ ಇನ್ನೊಂದು ಇನ್ನೊಬ್ಬರು ವೀಡಿಯೋ ನೋಡಿಕೊಂಡು ಇದನ್ನು ಶೇರ್ ಮಾಡ್ತಾ ಇಲ್ಲ. ನಾವು ಏಯ್ತು ಅಂತ ಗೊತ್ತಿಲ್ಲ ಅಥವಾ ನೈನ್ತ್ ಅಂತ ಗೊತ್ತಿಲ್ಲ, ಆ ಟೈಮಲ್ಲಿ ಸ್ಕೂಲ್ ಬುಕ್ಕಲ್ಲಿ, ಕನ್ನಡ ಬುಕ್ಕಲ್ಲಿ ಓದಿರೋಂಥ ಕತೆ ಇದು. ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಏನಕ್ಕಂದರೆ ತುಂಬ ಜನಗಳಿಗೆ ಈ ವಿಚಾರ ಗೊತ್ತಿರಲ್ಲ, ಗೊತ್ತಿಲ್ಲ. ಯಾಕಂದರೆ ನಮಗೆ ನಮ್ಮ ಕನ್ನಡ ಟೀಚರ್ ಉಮೇಶ್ ಸರ್ ಅಂತ ಇದ್ದಾರೆ, ಅವರು ಟೀಚ್ ಮಾಡಿದ್ದು ಅಂತ ಅಂದ್ಕೊತೀನಿ. ನನಗೆ ಸಿಲೆಬಸ್ಸು ಎಷ್ಟನೇ ಕ್ಲಾಸಲ್ಲಿ ಇತ್ತು ಅಂತ ನನಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ಅದೇ ಪ್ರಾಬ್ಲಮ್ಮು. ಯಾಕಂದರೆ ಆ ಸೀನಲ್ಲಿ, ಅಂದ್ರೆ ಮಹಾಭಾರತ ಕಥೆಯಲ್ಲಿ ಎಲ್ಲರ ಹೆಸರು ಕೇಳಿಬರುತ್ತೆ. ಇದೊಂದು ವ್ಯಕ್ತಿ ಹೆಸರು ಅಷ್ಟಾಗಿ ಬರಲ್ಲ, ಬರುತ್ತೆ ಬಟ್ ಅಷ್ಟಾಗಿ ನಾನು ಎಲ್ಲೂ ಕೇಳೋಕ್ಕೆ ಸಾಧ್ಯ ಆಗಲ್ಲ. ಬಟ್ ಅವರೊಂಥರ ರಿಯಲ್ ಹೀರೋ ಅಂತ ಹೇಳ್ಬೋದು. ತುಂಬ ಗೊತ್ತಿರುತ್ತೆ ಮಹಾಭಾರತ ರಾಮಾಯಣ ಎರಡಾಗಿರೋದು ಹೆಣ್ಣಿನ ವಿಚಾರಕ್ಕೋಸ್ಕರನೇ. ನಾನು ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಇಲ್ಲ. ಅಲ್ಲಿ ಒಂದು ಕಳೆದು ಹೋಗಿರುವಂತಹ ಒಬ್ಬರು ವ್ಯಕ್ತಿ ಅಷ್ಟು ಸದ್ದಾಗಿಲ್ಲ ಅಂತ ನನಗನ್ಸುತ್ತೆ. ಸೊ ಪ್ರತಿಯೊಬ್ಬರ ಹೆಸರು ನಿಮಗೆ ಗೊತ್ತಾಗಿರುತ್ತೆ, ದುರ್ಯೋಧನ, ಕರ್ಣ, ದುಶ್ಯಾಸನ, ಕೌರವರು, ಪಾಂಡವರು, ಭೀಮ ಆಗಲಿ, ಅರ್ಜುನ ಆಗಲಿ, ಆ್ಯಂಡ್ ಧರ್ಮರಾಯ ಆಗಲಿ, ನಕುಲ, ಸಹದೇವ, ಎಲ್ಲರ ಹೆಸ್ರು ಕೇಳಿಬರುತ್ತೆ. ಬಟ್ ಅಲ್ಲಿ ಸ್ವಲ್ಪ ಕರ್ಣ, ದುರ್ಯೋಧನ, ಧರ್ಮರಾಯ, ಭೀಮ, ಅರ್ಜುನ ಅವ್ರುಗಳ ಹೆಸ್ರನ್ನೇ ಜಾಸ್ತಿ ಬಂದಿರುತ್ತೆ, ಕುಂತಿ, ಶ್ರೀಕೃಷ್ಣ. ಆದರೆ ನಿಮಗೆ ಸಹದೇವನ ಬಗ್ಗೆ ಗೊತ್ತಿರಲ್ಲ, ಗೊತ್ತಿರುತ್ತೆ ಎಲ್ಲೋ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಅದಕ್ಕೆ ಈ ವಿಚಾರ, ಈ ಟಾಪಿಕ್ನ ತಗೊಂಡಿದ್ದೀನಿ ನಾನು. ಗೊತ್ತಿರೋದನ್ನೇ ನಾವು ವೀಡಿಯೋ ಮಾಡಿ ಹೇಳೋದಕ್ಕಿಂತ ಒಂದು ಕಥೆಯಲ್ಲಿ ಗೊತ್ತಿಲ್ಲದೆ ಇರೋ ಟಾಪಿಕ್ ಏನಿರುತ್ತೆ ಅದನ್ನು ತಗೊಂಡು ಹೇಳಿದಾಗ ತುಂಬ ಜನಗಳಿಗೆ ಗೊತ್ತಾಗುತ್ತೆ ಅನ್ನೋ ಉದ್ದೇಶಕ್ಕಷ್ಟೇನೆ. ಇದು ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಅಂದರೆ ನಮ್ಮ ಜನರೇಷನಲ್ಲಿ ಓದಿರೋಂಥವ್ರಿಗೆ ಗೊತ್ತಿರುತ್ತೆ. ಇದು ಬುಕ್ಸಲ್ಲಿ ಇತ್ತು, ಮೆನ್ಷನ್ ಆಗಿದೆ, ಕನ್ನಡ ಬುಕ್ಕಲ್ಲಿ ಇತ್ತು ಇದು. ಏನಂತ ಹೇಳಿದ್ರೆ, ಇದು ಏನೇನು ನಡೆಯುತ್ತೆ, ದ್ರೌಪದಿ ವಿಚಾರಕ್ಕಾಗಲಿ, ಆಸ್ತಿ ಅವರಿಗೆ ಶಿಕ್ಷೆ ಕೊಡೋದಾಗಲಿ, ಪ್ರತಿಯೊಂದು ಕುರುಕ್ಷೇತ್ರ ಯುದ್ಧ ಆಗಲಿ, ಪ್ರತಿಯೊಂದು ಕೂಡ ಇವರು ಏನಿದ್ದಾರೆ, ಕರ್ಣ, ದುರ್ಯೋಧನ, ಶಕುನಿ, ಅವ್ರುಗಳಿಗೆ ಮುಂದೆ ಆಗೋದು ಗೊತ್ತಿರಲ್ಲ. ಬಟ್ ಅವ್ರದ್ದು ಪ್ಲ್ಯಾನ್ಸ್ ಇರುತ್ತೆ, ಈ ಥರ ಆಗ್ತಿದೆಯಾ, ಈ ಥರ ನಾವು ಮಾಡಬೇಕು, ಈ ಥರ ಪಾಂಡವರನ್ನ ಸೋಲಿಸ್ಬೇಕು ಅನ್ನೋ ಐಡಿಯಾಸ್ಗಳು ಬರ್ತಾವೆ. ಬಟ್ ಮುಂದೆ ಏನಾಗುತ್ತೆ ಅನ್ನೋ ಕಾಲಜ್ಞಾನ ಅವ್ರಿಗೆ ಯಾರಿಗೂ ಗೊತ್ತಿರಲ್ಲ. ಬಟ್ ಶಕುನಿ ಇರ್ತಾರೆ, ಕೌರವರನ್ನ ನಾಶ ಮಾಡಬೇಕು ಅಂತ ಹೇಳೇ ಅವ್ರ ಜೊತೆ ಸಪೋರ್ಟಿವ್ ಥರ ನಾಟಕ ಮಾಡ್ಕೊಂಡಿರ್ತಾರೆ. ನೀವು ಎಲ್ಲೇ ನೋಡಿದ್ರು ಮಹಾಭಾರತದಲ್ಲಿ ಜಾಸ್ತಿ ಇರೋದೇನೆ ದುರ್ಯೋಧನ, ಕರ್ಣ, ಭೀಮ, ಅರ್ಜುನ, ಧರ್ಮರಾಯ, ಅದನ್ನು ಬಿಟ್ಟರೆ ಶ್ರೀಕೃಷ್ಣನ ಕಥೆಗಳು, ಅವರು ಬೋಧನೆ ಮಾಡಿದಂತಹ ಸತ್ ಏನು ಯುದ್ಧದಲ್ಲಿ ಹೇಳಿದಂತಹ ಜೀವನದ ಬಗ್ಗೆ ಸೂತ್ರಗಳು, ಕೆಲವೊಂದು ವಿಚಾರಗಳನ್ನೇ ಹೈಲೈಟ್ ಆಗಿದೆ. ಆ್ಯಂಡ್ ಅಭಿಮನ್ಯುದು ಕೂಡ ತುಂಬ ಹೈಲೈಟ್ ಆಗೇ ಇದೆ ಕುರುಕ್ಷೇತ್ರ ಯುದ್ಧದಲ್ಲಿ. ನೀವು ಕುರುಕ್ಷೇತ್ರ ಫಿಲ್ಮ್ ನೋಡಿದ್ರೇ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಪಾತ್ರಗಳು ಹೈಲೈಟ್ ಇದೆ ಅಂಥೇಳಿ. ಬಟ್ ಇಲ್ಲಿ ಸಹದೇವಂದು ಎಲ್ಲೋ ಹೈಲೈಟ್ ಆಗಿಲ್ಲ ಅಂದ್ಕೊತೀನಿ. ಅದು ಏನು ವಿಚಾರ ಅಂತ ಹೇಳಿದ್ರೆ, ಸಹದೇವನಿಗೆ ಒಂದು ಪವರ್ಫುಲ್ ಶಕ್ತಿ ಇರುತ್ತೆ. ಏನಂತ ಹೇಳಿದ್ರೆ, ಅವರಿಗೆ ಮುಂದೆ ಆಗೋದು ಏನೇನು ಆಗುತ್ತೆ ಅನ್ನೋ ವಿಚಾರಗಳು ಅವ್ರಿಗೆ ಮುಂಚೆನೇ ತಿಳಿದಿರುತ್ತೆ. ಸೊ ಸಹದೇವ ಅವರಿಗೆ ಅವರು ಅವ್ರಿಗೆ ಕೆಲವೊಂದು ಶಕ್ತಿಗಳಿರುತ್ತೆ. ಜ್ಯೋತಿಷ್ಯ ಹೇಳೋದು, ಮುಂದೆ ಆಗುವಂಥ ಕಾಲಜ್ಞಾನವನ್ನು ಹೇಳೋದು ಎಲ್ಲವೂ ಇರುತ್ತೆ. ಬಟ್ ಒಂದು ದಿನ ಅವರ ಫ್ಯಾಮಿಲಿ ಪಾಂಡವರ ಕೌರವರಿಗೆ ಆಗೋ ಥರ ಏನೋ ಒಂದು ಕೆಟ್ಟದಾಗಿ ಅವರಿಗೆ ಕನಸಲ್ಲಿ ಗೊತ್ತಾಗುತ್ತೆ. ಅದನ್ನು ಯಾರ ಹತ್ರ ಹೇಳ್ಕೋಬೇಕು ಅಂತ ಸಹದೇವ ಅವರಿಗೆ ಗೊತ್ತಾಗಲ್ಲ. ಏನೋ ಇರಬಹುದೇನೋ ಅಂದ್ಕೊಂಡು ಏನೋ ಕೆಟ್ಟ ಕನಸು ಅಂತ ಸುಮ್ಮನಾಗ್ತಾರೆ. ಆ್ಯಂಡ್ ದ್ರೌಪದಿನ ಐದು ಜನ ಪಾಂಡವರು ಒರೆಸಿದ ಮದುವೆ ಆದಾಗ ಶ್ರೀಕೃಷ್ಣ ಸಹದೇವ ಅವ್ರನ್ನ ಮೀಟ್ ಆದಾಗ ಅವರಲ್ಲಿನಂತಹ ಜ್ಯೋತಿಷ್ಯ ಹೇಳೋದು, ಕಾಲಜ್ಞಾನ, ಮುಂದೆ ನಡೆಯುವಂಥ ವಿಚ ನಡೆಯೋ ವಿಚಾರಗಳೆಲ್ಲ ಸಹದೇವನಿಗೆ ಗೊತ್ತಾಗತ್ತೆ ಅನ್ನೋದು ಶ್ರೀಕೃಷ್ಣನಿಗೆ ಅರಿವಾಗತ್ತೆ ಅಲ್ಲಿ. ಆಗ ಶ್ರೀಕೃಷ್ಣ ಒಂದು ಮಾತನ್ನ ಹೇಳ್ತಾರೆ, ನಿನ್ನ ಈ ಕಾಲಜ್ಞಾನ ಏನಿದೆ ಅದು ನಿನಗೇನೆ ತೊಂದರೆ ಆಗೋ ಥರ ಆಗುತ್ತೆ. ನೀನು ಬೇರೆಯವ್ರಿಗೆ ಸಹಾಯ ಮಾಡೋಕ್ಕೋಗಿ ಏನೋ ಒಂದು ಹೇಳೋಕ್ಕೋಗಿ ಅದರಿಂದ ನಿನಗೇನೆ ತೊಂದರೆ ಆಗುತ್ತೆ. ಸೊ ನೀನು ಈ ವಿಚಾರನ ಯಾರ ಹತ್ರನೂ ಹೇಳಬಾರ್ದು, ನನಗೆ ಮಾತು ಕೊಡು ಅಂತ ಶ್ರೀಕೃಷ್ಣ ಕೇಳ್ತಾರಂತೆ. ಆಗ ಸಹದೇವ, ನಾನು ಕಲ್ತಿರೋ ವಿದ್ಯೆ ಅದು, ನಾನು ಜ್ಯೋತಿಷ್ಯ ಹೇಳೋದು, ಕಾಲಜ್ಞಾನ ಹೇಳೋದು, ಅದನ್ನು ನನಗೆ ದೇವ್ರು ಕೊಟ್ಟಿರೋ ವರನೂ ಆಗಿದೆ. ಆ್ಯಂಡ್ ನಾನು ಕಷ್ಟಪಟ್ಟು ಕಲ್ತಿದ್ದೀನಿ, ಅದರಿಂದ ನನಗೆ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ನಾನು ಹೇಳಲಿಲ್ಲ, ನನ್ನ ಹತ್ರ ಬಂದವರಿಗೆ ನಾನು ಹೇಳಲಿಲ್ಲ ಅಂದಾಗ ಅದು ತಪ್ಪಾಗತ್ತೆ, ನಾನು ಕಲ್ತಿರೋ ವಿದ್ಯೆಗೆ ಅವಮಾನ ಮಾಡ್ದಂಗೆ ಆಗುತ್ತೆ ಅಂತ ಸಹದೇವ ಹೇಳ್ತಾರಂತೆ. ಆಗ ಕೃಷ್ಣ ಹೇಳ್ತಾರಂತೆ, ಅವರಾಗೇನೆ ಬಂದು ನಿನ್ನ ಹತ್ರ ಕೇಳಿದಾಗ, ಯಾವ ವ್ಯಕ್ತಿಗಳು ಬಂದು ಅವರ ಜೀವನದ ಬಗ್ಗೆ ವಿಚಾರಗಳ ಬಗ್ಗೆ ಕೇಳ್ತಾರೆ ಆವಾಗ ಮಾತ್ರ ಅಂತ ಹೇಳಿ ಶ್ರೀಕೃಷ್ಣ ಸಹದೇವ ಅವರಿಂದ ಮಾತನ್ನ ತಗೊತಾರಂತೆ.
ಸೊ ಅವಾಗಿಂದ ಸಹದೇವಾಗೆ ಏನೇನಾಗತ್ತೆ, ದ್ರೌಪದಿಗೆ ಈ ಥರ ಅವಮಾನ ಆಗುತ್ತೆ, ನಾವು ಎಲ್ಲ ಕಳ್ಕೊತೀವಿ, ಕಾಡಿಗೆ ಹೋಗ್ತೀವಿ, ವನವಾಸ ಪಡ್ತೀವಿ, ಆ್ಯಂಡ್ ನಮ್ಮ ಲೈಫಲ್ಲಿ ಏನೇನು ಕೆಟ್ಟ ಘಟನೆಗಳು ನಡೆಯುತ್ತೆ ಅನ್ನೋದು ಪ್ರತಿಯೊಂದೂ ಕೂಡ ಇಂಚಿಂಚಿಂಚಾಗಿ ಸಹದೇವನಿಗೆ ಗೊತ್ತಿತ್ತಂತೆ. ಬಟ್ ಶ್ರೀಕೃಷ್ಣನಿಗೆ ಕೊಟ್ಟ ಒಂದೇ ಒಂದು ವಚನದಿಂದಾಗಿ ಸಹದೇವ ಅವರ ಅಣ್ಣಂದಿರ ಹತ್ರ ಯಾರ ಹತ್ರನೂ ಕೂಡ ಈ ವಿಚಾರವಾಗಿ ಹೇಳಲಿಲ್ವಂತೆ. ಅವರಿಗೆ ಅಲ್ಲಿ ಗೊತ್ತಿಲ್ಲ ನೆಕ್ಸ್ಟು ಏನಾಗುತ್ತೆ ಏನಾಗುತ್ತೆ ಅಂತ. ಪ್ರತಿಯೊಬ್ಬರೂ ಅಲ್ಲಿ ಹೊಡೆದಾಡ್ತಾ ಇದ್ದಾರೆ, ಆಸ್ತಿ, ರಾಜ್ಯ, ಅಧಿಕಾರ, ದ್ರೌಪದಿಗಾಗಿದ್ದ ಅವಮಾನಕ್ಕೆ. ಬಟ್ ಇಲ್ಲಿ ಸಹದೇವ ತನ್ನಲ್ಲಿರೋ ನೋವುಗಳು, ತನಗೆ ಗೊತ್ತಿರೋ ಸತ್ಯಗಳನ್ನೆಲ್ಲ ತನ್ನ ಹೊಟ್ಟೆಲೇನೆ ಬಚ್ಚಿಟ್ಕೊಂಡು ನೋವನ್ನ ಅನುಭವಿಸ್ತಾ ಇರ್ತಾರೆ. ಇದು ನನ್ನ ಪ್ರಕಾರ ಇದು ಎಲ್ಲಿ ಎಲ್ಲೂ ಕೂಡ ಜಾಸ್ತಿ ಹೈಲೈಟ್ ಆಗಿಲ್ಲ. ನನ್ನ ಪ್ರಕಾರ ಏನಂತ ಹೇಳಿದ್ರೆ, ಅವರು ಕೂಡ ರಿಯಲ್ ಹೀರೋ. ನನ್ನ ಫ್ಯಾಮಿಲಿಗೆ ಇಷ್ಟು ತೊಂದರೆ ಆಗುತ್ತೆ, ನಾವಿಷ್ಟು ಕಷ್ಟಪಡ್ತೀವಿ, ನನ್ನ ಹೆಂಡ್ತಿಗೆ ಈ ಥರ ಎಲ್ಲ ಅವಮಾನ ಆಗುತ್ತೆ, ನನ್ನ ತಾಯಿ ಈ ಥರ ನೋವು ಪಡ್ತಾರೆ, ನಮ್ಮ ಅಣ್ಣಂದಿರು ಈ ಥರ ನೋವು ಪಡ್ತಾರೆ, ನಮ್ಮ ಅಣ್ಣಂದಿರು ಈ ಥರ ನೋವು ಪಡ್ತಾರೆ, ಪ್ರತಿಯೊಂದೂ ಕೂಡ ಸಹದೇವನಿಗೆ ಮುಂಚೆನೇ ಗೊತ್ತಿದ್ರೂ ಕೂಡ ಅದನ್ನು ಹೇಳೋಕ್ಕಾಗದೆ ಅನುಭವಿಸಿರೋ ನರಕ ಇದ್ರಿ. ಸಹದೇವನು ಕೂಡ ಒಬ್ಬರು ರಿಯಲ್ ಹೀರೋ ಅಂತ ಹೇಳ್ಬೋದು. ಅವರು ಮಹಾಕಾಲ ಜ್ಞಾನಿ, ಅವರು ಅವ್ರಿಗೊಂದು ದೇವರು ಕೊಟ್ಟಿದ್ದಂತಹ ವರ. ಸೊ ಇದು ನನ್ನ ಎಲ್ಲೂ ಕೂಡ ಕೆಲವೊಬ್ರಿಗೆ ಗೊತ್ತೇ ಇಲ್ಲ ಇದು, ಅದಕ್ಕೋಸ್ಕರ ನಾನು ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಶ್ರೀಕೃಷ್ಣನ ಲೀಲೆನ ಯಾರೂ ಬಲ್ಲೋರೇ ಇಲ್ಲ. ಏನಕ್ಕಂದರೆ ಸಹದೇವನಿಗೆ ಪ್ರತಿಯೊಂದು ಗೊತ್ತಿದ್ರೂ ಕೂಡ ಶ್ರೀಕೃಷ್ಣ ಏನಕ್ಕೆ ಮಾತು ತಗೊಂಡ್ರು ಅಂತ ಗೊತ್ತಿಲ್ಲ. ಸಹದೇವ ತಡಿಬೋದಿತ್ತು, ಸತ್ಯಗಳು ಗೊತ್ತಿದ್ದಾಗ. ಅದೇನು ಹೇಳ್ತಾರೆ, ಜೂಜು ಅಥವಾ ಏನು ಹೇಳ್ತಾರೆ, ಆಟ ಆಡೋಕ್ಕೆ ಕರೀತಾರಲ್ವ, ಅಲ್ಲಿಗೆ ಹೋಗದೆ ಹೋಗಿದ್ದಿದ್ರೆ ಇಷ್ಟೆಲ್ಲ ಮಹಾಭಾರತ ನಡೀತಾನೆ ಇರಲಿಲ್ಲ. ಬಟ್ ಶ್ರೀಕೃಷ್ಣನ ಲೀಲೆಗಳನ್ನ ಯಾರೂ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವರು ಮನುಷ್ಯ ರೂಪದಲ್ಲಿದ್ದಂತಹ ದೇವರು ಆ ಕಾಲದಲ್ಲಿ. ಆ್ಯಂಡ್ ಸಹದೇವನ ಬಗ್ಗೆ ಎಷ್ಟು ಜನಕ್ಕೆ ಈ ವಿಚಾರ ಗೊತ್ತಿತ್ತು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಯಾರ್ಯಾರಿಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಈ ಕಥೆಯಲ್ಲಿ ಸಹದೇವನ ಬಗ್ಗೆ ಕೇಳ್ತಾ ಇದ್ದೀರಾ, ಅವರು ಕೂಡ ಕಮೆಂಟ್ ಮಾಡಿ ಪ್ಲೀಸ್. ಕಮೆಂಟ್ ಮಾಡಿ ಹೇಳಿ. ಇದೇ ಥರ ವಿಚಾರಗಳನ್ನ ನಾನು ನನ್ನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಅಥವಾ ಈ ಥರದ ವೀಡಿಯೋಗಳು ನಿಮಗೆ ಇಷ್ಟ ಆಗ್ತಿದೆಯಾ, ಇಷ್ಟ ಆಗ್ತಿಲ್ವಾ, ಬೇಡವಾ ಅಥವಾ ಬೇಕಾ ಈ ಥರದ ವೀಡಿಯೋಗಳು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.